ಮೇಕೆ ನೀರು ಕುಡಿಯಕ್ಕೆ ಬಂದಿರೋದಲ್ಲಿ. ಎಳ್ನೀರು ಇರುತ್ತೆ.
ನಂದಗೋಕುಲ. ನಾನಿವತ್ತು ನಾನಿವತ್ತು ಅವ್ರನ್ನ ಅರ್ಜಿ ಕೇಳ್ತೇನೆ. ಯಾವ ಕೇಳಿದ್ದೀನಿ, ಮೂರು ಅರ್ಜಿ ಕೇಳಿದ್ದೀನಿ. ಇದಕ್ಕೆ ಸೆಕ್ರೆಟ್ರಿ ಅವರಿಲ್ಲ, ಕೊಡಿಸ್ತೀನಿ ಅಂತ ಹೇಳಿದ್ದಾರೆ ಸರ್. ಹನ್ನೆರಡು ಗಂಟೆಗೆ ಬಂದಿದ್ದಾರೆ ಪಂಚಾಯತಿಗೆ. ಸರ್ವೆ ನಂಬರ್ ಅದು. ಆ ಆರ್ ಟಿ ಸಿ ನನಗೆ ಕೊಟ್ಟಿಲ್ಲ ಇವರು ನಮ್ಮ ಪಂಚಾಯತಿಯವರು. ಈ V Sujatha Kom K G Prakash ಏನಿದ್ದಾರೆ, ಇವ್ರು ಅಪ್ಲೈಡ್ ಮಾಡಿರೋದು ಮಣ್ಣು ನೋಡ್ಕೊಂಡು ಹೋಗ್ಬಿಟ್ಟು. ಇದರಲ್ಲಿ ಹದಿನಾಲ್ಕು ಕುಂಟೆಗೆ ಇಪ್ಪತ್ತೇಳು ಬಾರ್ ಸರ್ವೆ ನಂಬರ್ ಇಪ್ಪತ್ತೇಳು ಬಾರ್ ಒಂದರಲ್ಲಿ ಉಲ್ಲೇಗೌಡನಹಳ್ಳಿ ಸರ್ವೆ ನಂಬರಲ್ಲಿ ಜಾಯಿಂಟ್ ಇದೆ ಹದಿನಾಲ್ಕು ಕುಂಟೆ.
ಎಷ್ಟು ಎಕರೆ ಇರೋದು ಈ ಕೆರೆ?
ಸರ್, ಕೆರೆ ಐವತ್ತಾರು ಎಕರೆ ಹನ್ನೊಂದು ಕುಂಟೆ, ಸರ್ವೆ ನಂಬರ್ ನೂರ ಎರಡು. ಕೆರೆ ಆರ್ ಟಿ ಸಿ ನೋಡ್ಕೊಡಿ ಸರ್, ಮೊಬೈಲಲ್ಲಿ.
ಫೋಟೋಸ್ ಎಲ್ಲ ತೊಗೊಂಡಿದ್ದೀರಾ? ಫೋಟೋಸು ಶೇರ್ ಮಾಡಿ.
ನೋಡಿ ಸರ್, ಹಿಂಗೆ ಅನ್ಯಾಯ ಮಾಡಿದ್ರೆ ಕೇಳಕ್ಕೆ ಹೋದವ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ
ಎಲ್ಲೆಲ್ಲಿ ಎತ್ತಿರೋದು ಮಣ್ಣು?
ಸರ್. ಆ ಅಲ್ಲಿ ನೋಡಿ ಸರ್, ಆ ಕಡೆ ಎತ್ತಿದ್ರೆ ಅಂತ ಇದ್ದಾರೆ. ಏನೋ ಬಿಡೋ ಆಯಿತು ಅಂದರು. ಸರಿ ಬಿಡೋಣ ಆಯಿತು, ದೇವಸ್ಥಾನದ ಪರ್ಪಸ್ಸು ಬೇಡ, ಬಿಲ್ಡಿಂಗ್ಗಳಿಗಾದ್ರೆ ಯಾವುದಕ್ಕೂ ಇಲ್ಲ, ದೇವಸ್ಥಾನದ ಪರ್ಪಸ್ ಬಿಟ್ಬಿಟ್ಟು ಅಧ್ಯಕ್ಷರು ಗಮನಕ್ಕೆ ತೊಗೊಂಬಂದೆ ನಾನು. ಆ ವೆಹಿಕಲ್ ರೋಡಲ್ಲಿ ಹೋಗ್ಬೇಕಾದ್ರೆ ಗಮನಕ್ಕೆ ತೊಗೊಂಬಂದೆ, ದೇವಸ್ಥಾನದ ಪರ್ಪಸ್ ಬಿಟ್ವಿ. ಈ ವಿಚಾರ ನಾನು ಅಧ್ಯಕ್ಷರ ಗಮನಕ್ಕೆ ತರಲಿಲ್ಲ sir. Direct P D ಅವ್ರಿಗೆ ಕಾಲ್ ಮಾಡಿದೆ, ಸರ್ವೆ ನಂಬರ್ಗೆ ಮಣ್ಣು ಹೋಗ್ತಾ ಇದೆ, ಏನಿದ್ರು ವಿಚಾರ ಅಂದಿದ್ದಕ್ಕೆ ಪರ್ಮಿಷನ್ ತೊಗೊಂಡಿದ್ದಾರೆ ಅಂದರು. ಪರ್ಮಿಷನ್ ಲೆಟ್ರ್ ಕೊಡಿ ಅಂದ್ಬಿಟ್ಟು ನಾನು ಮಂಗಳವಾರ ಹೋಗ್ತೀನಿ ಪಂಚಾಯತಿಗೆ, ಪಿ ಡಿ ಅವ್ರು ಇರೋದಿಲ್ಲ, ಆಮೇಲೆ ಸೆಕ್ರೆಟ್ರಿ ಅವ್ರು ಇಲ್ಲ. ನಿನ್ನೆ ನನಗೆ ಸಂಜೆ ಕೊಟ್ಟಿದ್ದಾರೆ ಐದೂವರೆಗೆ ಡಾಕ್ಯುಮೆಂಟ್ಗಳು.
ಹಲೋ, ಇಲ್ಲಿ ಇಲ್ಲಿ ಮೀಡಿಯಾದವರು ಮೀಡಿಯಾದವ್ರು ಏ ಕೇಳಿಸ್ಕೊಳ್ರಿ, ಇಲ್ಲಿ ಮೀಡಿಯಾದವ್ರು ಬಂದಿದ್ದಾರೆ, ಬಂದು ಇಲ್ಲಿ ಎಕ್ಸ್ಪ್ಲೇನ್ ಮಾಡಿ. ಆಫೀಸಲ್ಲಿ ಕುತ್ಕೊಂಡಲ್ಲ ಕೆಲಸ ಮಾಡೋದು, ಫೀಲ್ಡ್ಗೆ ಬರಬೇಕು. ಲೈಸೆನ್ಸ್ ಕೊಡೋಕ್ಕಾಗುತ್ತಾ? ಇದನ್ನ ಮಾನಿಟರ್ ಮಾಡೋಕ್ಕಾಗಲ್ವಾ ನಿಮಗೆ?
ಯಾರು ನಿಮ್ಮ ಅವ್ರ ಸೆಕ್ರೆಟರಿ ನೋಡ್ಕೊಳ್ತಾರೆ, ಬನ್ನಿ ಇಲ್ಲಿ ಒಂದು ನಿಮಿಷ. ಆಯ್ತಮ್ಮ, ಈಗ ಆಯ್ತು, ಅವ್ರು ಬರ್ತಾರೆ. ಯಾರಾದ್ರೂ ಒಂದು ಇಲ್ಲಿ ಡಿಸಿಷನ್ ತಗೋಬೇಕು ತಾನೆ ಇಲ್ಲಿ. ಹಾ, ಮತ್ತೆ ಹಾ
ಕಂಡೀಷನ್ ಹಾಕಿದ್ದೀವಿ.
ಕಂಡೀಷನ್ ಹಾಕಿ ಕಂಪ್ಲೇಂಟ್ ಗಾಡಿಗಳು ಸೀಸ್ ಮಾಡಿ. ನಿನ್ನೆ ಯಾವ್ಯಾವ ಇದ್ದ ಗಾಡಿಗಳು ಸೀಸ್ ಮಾಡಿಸಿ ನಿಮ್ಮ ಕೈಲಿ ತಾಕತ್ತಿದ್ರೆ. ನಿನ್ನೆ ನಾನು ಏನು ಕರೆದೆ ಸಂಜೆ ನಾವು ಸಂಜೆ ನೀವು ನನಗೆ ಪರ್ಮಿಷನ್ ಲೆಟರ್ ಕೊಡ್ಬೇಕಾದ್ರೆ ಎಷ್ಟು ಗಂಟೆ ಮಾಡಿದ್ರಿ ನೀವು? ಗಾಡಿ ಸೀಸ್ ಮಾಡಿಸಿ ನನಗೆ ಆನ್ ಸ್ಪಾಟಲ್ಲಿ ಇವಾಗ ಎಲ್ಲ ಗಾಡಿಗಳು ಸೀಸ್ ಆಗ್ಬೇಕು. ನಾನು ಏನು ಸ್ಪಾಟಲ್ಲಿ ಹನ್ನೆರಡು ಗಾಡಿ ಇದ್ದು ಹನ್ನೆರಡು ಗಾಡಿನೂ ಸೀಸ್ ಮಾಡಿಸಿ. ಹನ್ನೆರಡು ಗಾಡಿ, ನಲವತ್ತು ಟ್ರ್ಯಾಕ್ಟರ್, ಎರಡು ಲಾರಿ. ಮೂರು ದಿವಸದಿಂದ ಹೊಡಿತಾ ಇದ್ದಾರೆ ಹೊಡಿತಾ ಇದ್ದಾರೆ ಅಂದ್ರೆ ಪರ್ಮಿಷನ್ ಕೊಟ್ಟಿದ್ದೀವಿ. ಮುನ್ನೂರಿಂದ ಮುನ್ನೂರ ಐವತ್ತು ಲೋಡಿಗೆ ಪರ್ಮಿಷನ್ ಕೊಟ್ಬಿಟ್ಟು ಮೂರ್ ಸಾವಿರ ಲೋಡ್ ಮಣ್ಣಿದೆ.
ಏನು ಪಂಚಾಯತಿಯಿಂದ ಅನುಮತಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಈ ಒಂದು ಶಿವನಪುರ ಊರಿನ ಕೆರೆಯಲ್ಲಿ ಅವೈಜ್ಞಾನಿಕ ಅವೈಜ್ಞಾನಿಕವಾಗಿ ಕೆರೆಯ ಗೋಡ್ಮಣ್ಣನ್ನು ತೆಗೆದಿ ತೆಗೆದಿದ್ದಾರೆ. ಸುಮಾರು ಏಳರಿಂದ ಹತ್ತು ಜೆ ಸಿ ಬಿಗಳನ್ನ ಬಳಸ್ಕೊಂಡು ಸಾವಿರಕ್ಕೂ ಹೆಚ್ಚಿನ ಲೋಡ್ ಮಣ್ಣು ಹೊಡೆದಿದ್ದಾರೆ ಅಂತ ಒಂದು ದೂರು ಬಂದಿರುತ್ತೆ. ಅದರ ಪರಿಶೀಲನೆಗೋಸ್ಕರ ನಾನು ಇಲ್ಲಿ ಬಂದಿದ್ದೇನೆ. ಇದು ಆ, ಎಲ್ಲರ ಕಣ್ಗೂ ಇದು ಗೋಚರ ಆಗ್ತಾ ಇದೆ, ಆ, ಎಷ್ಟು ಅವೈಜ್ಞ ಅವೈಜ್ಞಾನಿಕವಾಗಿ ಮಣ್ಣನ್ನು ಇಲ್ಲಿ ಬಗ್ದಿದ್ದಾರೆ ಅಂತ ಹೇಳ್ಬಿಟ್ಟು. ಸಂಬಂಧಿಸಿದ ಎ ಡಬಲ್ ಇ ಮತ್ತು ಜೆ ಇಗಳಿಗೆ ನಾನು ಈಗಲೇ ಈ ಕ್ಷಣವೇ ನೋಟಿಸ್ ಜಾರಿ ಮಾಡ್ತೀನಿ. ಪಂಚಾಯತಿ ಕೂಡ ಒಂದು ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಿ ಅದನ್ನು ವರದಿನ ನಾನು ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಕಳಿಸ್ಕೊಡ್ತೀನಿ.
Okay.